Hi friends, welcome to my channel Pooja's D vlogs. ಇವತ್ತು ಸಿಂಪಲ್ Vlog ಆಗಿರುತ್ತೆ. ಇವತ್ತು ತುಂಬ ವಿಶೇಷವಾಗಿ ಏನಂದರೆ, ನಾನು YouTube ವೀಡಿಯೋಸ್ ಮಾಡಲಿಕ್ಕೆ ಒಂದು ಟ್ರೈಪಾಡ್ನ ತರಿಸ್ಕೊಂಡಿದ್ದೀನಿ. ಅಂದರೆ ಏನಂತಾರೆ, ರಿಂಗ್ ಲೈಟ್ ಟ್ರೈಪಾಡು. ನನ್ನ ಹತ್ರ ಇರಲಿಲ್ಲ, ಹೇಳಿದ್ದೆ ಅಲ್ಲ ನಾನು, ನನ್ನ ಹತ್ರ ಇರಲಿಲ್ಲ ಅಂದ್ಬಿಟ್ಟು. ಸ್ವಲ್ಪ ಕ್ಲಾರಿಟಿ ಎಲ್ಲ ಚೂರು ಡಾರ್ಕಾಗಿ ಬರಲಿ, ಸ್ವಲ್ಪ ನಮ್ಮದು ಮಬ್ಬು ಲೈಟ್ ಬೀಳೋದೆಲ್ಲ ಅಡುಗೆ ಮನೆಯಲ್ಲೆಲ್ಲ ವೀಡಿಯೋಸ್ ಮಾಡುವಾಗ ಸ್ವಲ್ಪ ಅಷ್ಟು ಕ್ಲಾರಿಟಿ ಒಂದೊಂದು ಟೈಮ್ ಬರ್ತಾ ಇರಲಿಲ್ಲ. ಏನೇ ಚೆನ್ನಾಗಿರೋ ಫೋನ್ ಆದ್ರೂ ಬ್ಯಾಕ್ಗ್ರೌಂಡಲ್ಲಿ ಲೈಟಿಂಗ್ಸ್ ಇದ್ದರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ, ಅದಕ್ಕೋಸ್ಕರ ತರಿಸಿದ್ದೆ Amazon ಇಂದ. ಹಾಗಾಗಿ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಿದ್ದರೆ ಬೈ ಮಾಡಿ. ನಾನು 600 ರುಪೀಸ್ ಏನೋ ಪೇ ಮಾಡಿದೆ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಮ್ಮಿ ರೇಟಿಂದ ಇರಲಿ, ಸ್ವಲ್ಪ ಎಲ್ಲ ಚೆನ್ನಾಗಿ ಕ್ಲಿಕ್ಕೆಲ್ಲ ಆಗಿ ದುಡ್ಡು ಕಾಸೆಲ್ಲ ಬರೋಂಗಾದ್ಮೇಲೆ ಬೇಕು ಅಂದರೆ ತೊಗೊಂಡ್ರಾಯ್ತು, ಚೆನ್ನಾಗಿರೋದು ಅಂದ್ಬಿಟ್ಟು ಕಮ್ಮಿ ಬಜೆಟಲ್ಲಿ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ನೋಡ್ತಾ ಇರ್ಬೋದು, ಸಿಂಚು ಅನ್ಬಾಕ್ಸ್ ಮಾಡ್ತಾ ಇದ್ದಾಳೆ, ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ kitchen tour, kitchen organisation video ಹೇಗಿತ್ತು, ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಅಂದರೆ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಈಗ ಅವಳೆಲ್ಲ ಸೆಟ್ ಮಾಡ್ತಾ ಇದ್ದಾಳೆ. ಫಸ್ಟು ಚೆನ್ನಾಗಿದೆಯೋ ಇಲ್ವೋ ಅಂತ ಗಮನಿಸಿದ್ವಿ, ರಿಟರ್ನ್ ಏನಾರ ಮಾಡಬೇಕಾ ಅಂತೆಲ್ಲ. ಹಂಗಾಗಿ ನೋಡ್ತಾ ಇದ್ದಾಳೆ ಸಿಂಚು, ಚೆನ್ನಾಗಿದೆ ಮಮ್ಮಿ ಇಟ್ಕೊಳ್ಳಿ ಅಂತ ಅಂದ್ಲು. ಚೆನ್ನಾಗಿದೆ ಅಂತ ಅನಿಸುತ್ತೆ. ನಾನು ಈ ರೀತಿ ಪ್ರಾಡಕ್ಟ್ಗಳನ್ನೆಲ್ಲ Amazon ಲ್ಲಿ ತರಿಸ್ತೀನಿ, ತುಂಬ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಅಂದರೆ ಬೇರೆ ಬೇರೆ ಆ್ಯಪ್ಸ್ಗಳೆಲ್ಲ ತರ್ಸೋಕೆ ಹೋಗಲ್ಲ, Amazon ಗಳಲ್ಲೇ ನಾನು ಈ ರೀತಿ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ತರಿಸ್ಕೊತೀನಿ. ನನಗೆ ಯೂಸ್ ಆಯಿತು ಅಂತಲೇ ಅನ್ನಿಸ್ತಾ ಇದೆ. ಈ ಹೊಸ್ದಾಗಿ ಯೂಟ್ಯೂಬ್ ವೀಡಿಯೋಸ್ ಮಾಡೋ ಅಂಥವ್ರಿಗೆ ಎಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ತೋರಿಸ್ತಾ ಇದ್ದೀನಿ. ಒಂದು 6-7 ಕಲರಲ್ಲಿ ಚೇಂಜ್ ಮಾಡ್ಕೋಬೋದು ಲೈಟಿಂಗ್ಸ್ನ. ತುಂಬ ಇಷ್ಟ ಆಯಿತು, ಲೆಂತ್ ಕೂಡ ಇದೆ. ಇದು ಶುಕ್ರವಾರ ಬೆಳಗ್ಗೆ.
ಈ ಕಾಯಿನ್ ಏನು ಗೊತ್ತಾ, ಇದು ಬಂದು ಹೋಮದ ಕಾಯಿನ್. ಹೋಮಕ್ಕೆ ಕಾಯಿನ್ಗಳನ್ನ ಬಳಸಿ ಸುಮ್ಮನಿರು. ಈ ರೀತಿ ಕಾಯಿನ್ಗಳನ್ನ ನಾವು ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ನನಗೆ ಈ ಒಂದು ವರ್ಷದ ಹಿಂದೆ ನನ್ನ ಫ್ರೆಂಡ್ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿ ಹೋಮ ಮಾಡಿಸಿದ್ರು. ಆ ಹೋಮ ಸುಟ್ಟು ಅವರು ಎಲ್ಲ ಮುಗ್ದಿರುತ್ತಲ್ವ, ಸಂಜೆ ಹಂಗೆಲ್ಲ ತೆಗಿತಾರಲ್ವ, ಆಗ ಸಿಕ್ಕಿದಂಥ ಕಾಯನ್ನು ಅದನ್ನು ನಾನು ಕಳಸಕ್ಕೆ ಹಾಕಿ ಪೂಜೆ ಮಾಡಿ ಸಿಕ್ಕಿದ್ರೆ ಕಾಯಿನಂತ ಜೋಯಿಸ್ರು ಹೇಳಿದರು. ಆಗ ನನಗೂ ಒಂದು ಸಿಕ್ಕಿತ್ತು, ಅದನ್ನು ಇಸ್ಕೊಂಡು ಬಂದಿದ್ದೆ. ಅದನ್ನು ನಾನು ಅವತ್ತಿಂದನೂ ಕಳಸಕ್ಕೆ ಹಾಕಿ ಪೂಜೆ ಮಾಡ್ತೀನಿ. ಹಾಗಾಗಿ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ಏನಾದ್ರು ನಿಮಗೆ ಹೋಮದ ಕಾಯಿನ್ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಕಳಸದ ಒಳಗಡೆ ಹಾಕಿ ಪೂಜೆ ಮಾಡಿದ್ರೆ, ಲಕ್ಷ್ಮೀ ಕಳಸ ಮಾಡೋವಂಥವ್ರಿಗಂತೂ ತುಂಬಾ ಒಳ್ಳೆಯದು ಈ ರೀತಿ ಕಾಯಿನ ಹಾಕ್ಬಿಟ್ಟು ಮಾಡಿದ್ರೆ.
ನಾನಿವತ್ತು ಕಳಸ ತೆಗ್ದಿದ್ರಿಂದ ನಾನು ಈ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಯಿತು, ನಿಮ್ಮ ಮುಂದೆನೂ ಶೇರ್ ಮಾಡ್ದಂಗೆ ಆಗುತ್ತೆ. ಗೊತ್ತಿಲ್ದಿರೋ ಅಂಥವ್ರಿಗೊಂದು ಯೂಸ್ ಆಗುತ್ತೆ. ಹೋಮ ಎಲ್ಲ ಮಾಡಿದಾಗ ಈ ಥರ ಕಾಯಿನ್ ಸಿಕ್ಕಿದಾಗ ಏನು ಮಾಡಬೇಕು ಅಂತ ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಂಗೆ ಆಗುತ್ತೆ. ಜೊತೆಗೆ ನಾನು ಕಳಸಕ್ಕೆ ಆ ಕಾಯಿನ ಜೊತೆಗೆ ಒಂದು ಅಡಿಕೆ, ಒಂದು ಸ್ವಲ್ಪ ಅಕ್ಷತೆ, ಸ್ವಲ್ಪ ಅರಶಿನ ಹಾಕಿ ಎಲೆ ಕಾಯೆಲ್ಲ ಇಟ್ಟು ಆಮೇಲೆ ಪೂಜೆ ಮಾಡೋದು. ಲಕ್ಷ್ಮೀ ಕಳಸ ಕೂರಿಸುವಾಗ ಈ ರೀತಿಯೇ ಮಾಡಬೇಕು.
ಹಾಗೆಯೇ ಬನ್ನಿ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಹಾಗೆ ನಾನು ಪೂಜಾ ಟಿಪ್ಸ್ನ ಅಂತ ಅಂದ್ಕೊಂಡಿದ್ದೀನಿ. ಇದು ಶುಕ್ರವಾರದೊತ್ತು ಯಾವಾಗಲೂ ಅಷ್ಟೇ ಎಲೆ ಅಡಿಕೆ ಮತ್ತು ಕಾಯನ್ನಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆಯೇ ನಾನಿಲ್ಲಿ ಕರ್ಪೂರ ಹಚ್ಚುವಾಗ ಒಂದು ಲವಂಗನ ಚೆಚ್ಚಿದ್ದೀನಿ, ಸ್ವಲ್ಪ ಅರಿಶಿಣದ ಪುಡಿ, ಹಾಗೆಯೇ ಬಿಳಿ ಸಾಸಿವೆ, ಸಾಂಬ್ರಾಣಿ ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ಲವಂಗ ಹಚ್ಚುವಾಗ ಹಾಕ್ತೀನಿ ಶುಕ್ರವಾರದೊತ್ತು ಮಾತ್ರ. ಈ ರೀತಿಯಾಗಿ ನಾನು ಕರ್ಪೂರನ ಬೆಳಗೋದು ತುಂಬಾ ಒಳ್ಳೆಯದು. ಕೆಲವೊಂದು ನಂಬಿಕೆಗಳಿದೆ, ನೆಗೆಟಿವ್ ವೈಬ್ಸ್ನ ದೂರ ಮಾಡುತ್ತೆ ಇವನ್ನೆಲ್ಲ ಹಚ್ಚೋದ್ರಿಂದ, ನಮ್ಮ ನೆಗೆಟಿವ್ ಥಾಟ್ಸ್ಗಳಿದ್ರೆ ಹಾಗಾಗಿ ತುಂಬ ಒಳ್ಳೆಯದು ಅಂತಾರೆ. ಹಾಗೆ ಲಕ್ಷ್ಮಿಗೆ ಈ ಒಂದು
ಹಾಗೆ ಈ ಒಂದು ಕರ್ಪೂರನ ಈ ರೀತಿಯಾಗಿ ನಾವು ಹಚ್ಚೋದ್ರಿಂದ ವಿಷ್ಣುಗೂ ಪ್ರಿಯ ಆಗತ್ತೆ, ಹಾಗೆ ಲಕ್ಷ್ಮಿಗೂ ಪ್ರಿಯ ಆಗತ್ತೆ. ವಿಷ್ಣುಗೆ ಇಷ್ಟಪಡಿಸಿದ್ರೆ ಲಕ್ಷ್ಮಿ ತಾನಾಗೆ ಒಲಿತಾಳೆ ಅಂತ ಹೇಳ್ತಾರೆ ದೊಡ್ಡವರು.
ಈ ರೀತಿಯಾಗಿ ಎಲ್ಲ ಅಲಂಕಾರ ಮಾಡಿದ್ದೀನಿ. ಹಾಗೆ ತುಳಸಿ ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಶುಕ್ರವಾರದೊತ್ತು ವಿಷ್ಣು ಪ್ರಿಯ ಅಲ್ಲ ತುಳಸಿ, ಹಂಗಾಗಿ ನೋಡ್ತಾ ಇರ್ಬೋದು ನಾನು ಅನ್ನಪೂರ್ಣೇಶ್ವರಿಗೆ ಹಾಗೆ ಶ್ರೀರಾಮ ಹಾಗೆ ಕಳಸಕ್ಕೂ ಸಹ ನಾನು ತುಳಸಿನ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಶುಕ್ರವಾರದೊತ್ತು ಮೇಯ್ನಾಗಿ ಇವನ್ನ ಪಾಲಿಸ್ತೀನಿ ಪೂಜೆ ಮಾಡುವಾಗ.
ಹಾಗೆ ನಾನು ಮಂಗಳವಾರ ಯಾವ ರೀತಿ ಪೂಜೆ ಮಾಡ್ತೀನಿ ಅಂತಲೂ ಸಹ ನಾನು ತೋರಿಸಿದ್ದೀನಿ. ಹಾಗೆ ಇವತ್ತು ಸಹ ನಾನು ಶುಕ್ರವಾರದ ಪೂಜೆನೂ ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ ಒಂದು ಅವಕಾಶ ಕೂಡ ಬಂತು, ಹಾಗಾಗಿ ನಿಮ್ಮ ಮುಂದೆ ಶೇರ್ ಮಾಡಿದೆ. ಇವೆಲ್ಲ ರೀತಿ ಪೂಜೆಗಳನ್ನ ಮಾಡ್ತಾನೆ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ನಾನು ದೇವ್ರನ್ನ ನಂಬಿದ್ಕೇ ನಾವು ಎಷ್ಟು ಕಷ್ಟಪಟ್ಟಿದ್ದೀವೋ, ಒಂದು ಟೈಮಲ್ಲಿ ತಿನ್ನೋಕೆ ಅನ್ನ ಸಹ ಇತ್ತಿಲ್ಲ, ಕೆಲಸದಲ್ಲಿದ್ದರು ನಮ್ಮ ಮನೆಯವರು. ಆ ಒಂದು ಟೈಮಲ್ಲಿ ಕೆಲಸ ಕಳ್ಕೊಂಡಂಥ ಟೈಮಲ್ಲಿ ಬೆಂಗಳೂರಲ್ಲಿ ಒಂದೊಂದು ಟೈಮ್ ಹಸ್ಕೊಂಡು ಮಲಗಿದ್ದೀವಿ. ಆ ಕಷ್ಟಗಳನ್ನೆಲ್ಲ ದೂರ ಮಾಡಿ ಇವತ್ತು ಏನೋ ತಕ್ಕ ಮಟ್ಟಿಗೆ ಊಟ ಮಾಡಿಕೊಂಡು ಕಣ್ಣಿಗೆ ಬೇಕಾಗಿದ್ದ ಬಟ್ಟೆ ತೊಟ್ಕೊಂಡಿದ್ದೀವಿ ಅಂದರೆ ಆ ಭಗವಂತನ ಆಶೀರ್ವಾದ ಇಲ್ಲದೆ ಏನೂ ಸಾಧ್ಯ ಇಲ್ಲ. ನಾನು ದೇವ್ರನ್ನ ನಂಬಿದ್ದಕ್ಕೆ ಇವತ್ತು ನಾನು ಅಂದ್ಕೊಂಡಿದ್ದೆಲ್ಲ ಈಡೇರ್ತಾ ಇದೆ ಅಂತಲೇ ಹೇಳ್ಬೋದು. ನಾನು ಏನೇ ಕಷ್ಟ ಬಂದರೂ ದೇವ್ರನ್ನ ಮಾತ್ರ ದೂಷಿಸಲ್ಲ. ನಾನು ಎಷ್ಟು ಫಸ್ಟಿಂದ ನಾನು ಬುದ್ಧಿ ಬಂದಾಗಿಂದ ನನಗೆ ಎಷ್ಟು ನಂಬ್ತೀನೋ ದೇವ್ರನ್ನ, ಅದೇ ರೀತಿ ಪ್ರತಿ ಟೈಮಲ್ಲೂ ನಂಬ್ಕೊಂಡು ಬಂದಿದ್ದೀನಿ. ಒಂದು ಟೈಮಲ್ಲೂ ದೇವ್ರ ಬಗ್ಗೆ ನಾನು ಬೇಜಾರು ಮಾಡ್ಕೊಂಡಿರೋದು ಇರ್ಬೋದು, ಯಾವತ್ತೂ ಮಾಡಿಲ್ಲ. ದೇವರದು ಸುಮಾರು ಸಲ ಬೇಜಾರು ಮಾಡ್ಕೊಂಡಿದ್ದಾರೆ, ಆದರೆ ಅವ್ರಿಗೆ ಕೆಲವೊಂದು ಸಲ ರಿಯಲೈಸ್ ಆಗಿದೆ ಬೇಜಾರು ಮಾಡ್ಕೋಬಾರ್ದು, ದೇವ್ರು ನಮಗೆ ಒಳ್ಳೇದು ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಹಾಗೆ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಆ ಪೌಡರ್ಗಳನ್ನೆಲ್ಲ ನಾನು ಏನು ಕರ್ಪೂರ ಬೆಳಗ್ತೀನಿ ಅದರೊಳಗಡೆಗೆ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಕರ್ಪೂರ ಹಚ್ಕೊಂಡು ಮನೆಗೆಲ್ಲ ಬೆಳಗ್ತೀನಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕಂಟನ್ನೆಲ್ಲ ಗ್ಯಾಸ್ ಮೇಲೆ ಕಾಯಿಸ್ಕೊಂಡು ಬಿಳಿ ಸಾಸಿವೆ ಇವನ್ನೆಲ್ಲ ನಾನು ಧೂಪ ಹಾಕ್ತೀನಿ. ಶುಕ್ರವಾರದ ಹೊತ್ತು ಮಾತ್ರ ಏನಂತಾರೆ ಲವಂಗನ ಹಾಕಿ ಪೂಜೆ ಮಾಡ್ತೀನಿ. ನಿಮಗೆ ಈ ಒಂದು ಪೂಜಾ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊತೀನಿ. ಈಗ ಹೊಸ ಹೊಸಬ್ರು ಇರ್ತಾರಲ್ವ, ಈಗ ಮದುವೆ ಆಗಿರೋ ಅಂಥವ್ರಾಗಿರ್ಬೋದು, ಪೂಜೆಗಳ ಬಗ್ಗೆ ಗೊತ್ತಿಲ್ದಿರೋ ಅಂಥವ್ರಾಗಿರ್ಬೋದು, ಅಂಥವ್ರಿಗೊಂದು ಯೂಸ್ ಆಗುತ್ತೆ. ನನ್ನ ವೀಡಿಯೋ ಏನಾರು ನೋಡಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ಇದಾಗಿತ್ತು ಶುಕ್ರವಾರ. ಹಾಗೆಯೇ ಹಿಂದಿನ ದಿನ ನಾನು ಟ್ರೈಪಾಡ್ ಬಂದಿತ್ತಲ್ವ, ಅದನ್ನು ಸಹ ಇದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡಿದ್ದೆ. ಅದನ್ನು ಕೂಡ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡೋ ಅಂಥವ್ರಿಗೆ ಯೂಸ್ ಆಗಲಿ, ಕಮ್ಮಿ ಬೆಲೆಯಲ್ಲಿ ತೊಗೊಂಡು ನಾವು ಬಳಸ್ಕೋಬೋದು ಅನ್ನೋ ಉದ್ದೇಶಕ್ಕೆ ತೋರಿಸಿದ್ದೀನಿ ಅಷ್ಟೇ. ಎಲ್ಲ ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಟ್ರೈಪಾಡ್ದು. ಜೊತೆಗೆ ಕಿಚನ್ ಟೂರ್ ಮಾಡಿದ್ದೆ ಅಲ್ವಾ, ಅದ್ರದ್ದು ವೀಡಿಯೋ ಲಿಂಕ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಒಂದು ಸಲ ಆ ವಿಡಿಯೋನೂ ಸಹ ಚೆಕ್ ಮಾಡಿ, ತುಂಬ ಇಷ್ಟ ಆಗ್ಬೋದು. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ವೀಡಿಯೋಸ್ನ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ Vlog.